ಸೌಮ್ಯ, ಸೌಮ್ಯ, ಏನ್ ಮಾಡ್ತಿದ್ಯಾ? ಏನಿಲ್ಲಮ್ಮ, ಗೇಮ್ ಆಡ್ತಿದ್ದೇನೆ. ಹಾ, ನೀನ್ ಯಾವಾಗ ಗೇಮ್ ಆಡು ಮಗ, ಒಳ್ಳೇದ್ ಮಗ ಅದು. ಕೆಲಸ ಮಾಡಬೇಡ, ಮನೆ ಕೆಲಸ ಮಾಡಬೇಡ. ಅಯ್ಯೋ, ಈ ಅಮ್ಮನ್ ಸುರು ಆಯ್ತು ಕರ್ಮ, ಸುಮ್ಮನೆ ಕೂತ್ಕೊಂಡು ಆಡ್ಲಿಕ್ಕೂ ಬಿಡಲ್ಲ. ಅಮ್ಮ ತಡಿ, ಒಂದು ಕಾಲ್ ಬರ್ತಾ ಉಂಟು. ಹಲೋ, ಹೇಳೆ. ಹಾ, ಹೌದಾ? ಟ್ರಿಪ್ ಹೋಗುದಾ? ಓ, ಏನು ಮಾಡುತ್ತೆ ಇವಾಗ? ಟ್ರಿಪ್ಪಾ? ಸಂಡೇ ಸ್ಯಾಟರ್ಡೇನಾ? ಸರ್ ಜೊತೆ ಪರ್ಮಿಷನ್ ಕೇಳ್ತೇನೆ, ಮೇಡಮ್ ಜೊತೆ ಪರ್ಮಿಷನ್ ಕೇಳ್ತೇನೆ, ಆಮೇಲೆ ಬಿಟ್ಟರೆ ಬರ್ತೇನೆ. ಸರಿ ಡಿಯರ್, ಆಯಿತು, ಓಕೆ. ಚಹಾ ಕುಡಿತಾ ಇದ್ದೇನೆ. ಅಮ್ಮನ ಜೊತೆ ಕೇಳ್ತೇನೆ ಒಂದ್ಸಲ. ಅಮ್ಮ, ಅಮ್ಮ, ಓ ಅಮ್ಮ, ಬಾ ಬೇಗ. ಅಮ್ಮ, ಅಮ್ಮ, ನನಗೆ ಫ್ರೆಂಡ್ಸ್ ಎಲ್ಲ ಟ್ರಿಪ್ಪಿಗೆ ಹೋಗುವ ಅಂತ ಕೇಳ್ತಿದ್ದಾರೆ, ಎಂತ ಮಾಡ್ಲಿ ಅಮ್ಮ? ಯಾವ ಫ್ರೆಂಡ್ಸ್? 10th friends ಅಮ್ಮ, ನಮ್ದು ಶಾಲೆದು.
ಓ, ಅವರಾ? ಅವರ? ಹೋಗು ಮಗ, ಹೋಗು ಹೋಗು ಹೋಗು. ಅವ್ರ ಕಡೆಗೆ ಹೋಗೋದಿರ್ಬೇಡ, ಫ್ರೆಂಡ್ಸ್ ಅಲ್ಲ, ಹಳೆ ಫ್ರೆಂಡ್ಸ್ ಮರೀಲಿಕ್ಕಿಲ್ಲ.
ನಿನ್ನ ವಾಯ್ಸ್ ಎಂತಾಯ್ತಮ್ಮ? ಅಯ್ಯೋ ಶೀತ ಮಗ. ಹೌದಾ? ಸರಿ ಸರಿ, ಹಾಗಾದ್ರೆ ಹೋಗ್ಲಾ ಅಮ್ಮ? ಹೋಗು ಮಗ. ಸರಿ ಅಮ್ಮ, ಆಯ್ತು. ಸರಿ ಮಗ, ಆಯ್ತು, ಖುಷಿಯಲ್ಲಿ ಹೋಗಿ ಬನ್ನಿ. ಅಮ್ಮ, ನಂಗೆ ಸ್ವಲ್ಪ ದುಡ್ಡು ಕೊಡ್ತೀಯಾ? ಏನ ದುಡ್ಡ? ದುಡಿತಿದ್ಯಾ ನೀನು? ದುಡ್ಡು ನಿಂಗೆ ಬೇಕು, ದುಡ್ಡು. ಕೂತ್ಕೊ ನೀನಲ್ಲಿ.
ಸರಿ ಸರಿ, ನಾನು ಹೋಗ್ತೇನೆ, ನೀನೇ ಕೆಲಸ ಮಾಡು.
ಸರಿ ಅಮ್ಮ, ಆಯ್ತು. ನಿಂಗೆ ಹೇಗೆ ಗೊತ್ತಾಯ್ತು ನಾನು ಟ್ರಿಪ್ಪಿಗೆ ಹೋಗ್ತಿರೋದು? ನಿಂಗೆ ಹೇಗೆ ಗೊತ್ತಾಯ್ತು ನಾನು ಟ್ರಿಪ್ಪಿಗೆ ಹೋಗುದು? ಹೌದು ತಮ್ಮ, ನನ್ನ ಫ್ರೆಂಡ್ ಬರ್ತಾರೆ ಅಂತ ಈಗ ಮನೆಗೆ. ಹೌದಮ್ಮ, ಈಗಷ್ಟೇ ಕಾಲ್ ಮಾಡಿದ್ಲು ಪೂಜಾ, ಬರ್ತಾಳಂತೆ ಮನೆಗೆ ಇವತ್ತು. ಸರಿ, ಕನ್ಫರ್ಮ್ ಆಗ್ಲಿಲ್ಲ, ಒಂದು 10-15 ಜನ ಇರ್ಬೋದು ಕಾಣ್ತದೆ. ಅಯ್ಯೋ, ನನ್ನ ಹಳೆ ಫ್ರೆಂಡ್ಸ್ ಮಾರಾಯ, ನೀನ್ ಯಾಕೆ ಬರ್ತೀಯಾ? ನಿಂಗೆ ಬರಕ್ಕೆ ಅವಕಾಶನೇ ಇಲ್ಲ. ಸಾರಿ ಅಕ್ಕ, ನಾನ್ ಬರಲ್ಲ. ಅಯ್ಯೋ ತಮ್ಮ, ಅದಕ್ಕೆ ಯಾಕೆ ನೀನ್ ಬೇಜಾರ್ ಮಾಡ್ಕೋತೀಯಾ? ನೀನ್ ನಿನ್ ಫ್ರೆಂಡ್ಸ್ ಜೊತೆ ಹೋಗು. ಸರಿ ಅಕ್ಕ, ಆಯ್ತು. ಇನ್ನು ನಾನಿಲ್ಲ ಅಂತ ತಿಂಡಿ ಎಲ್ಲ ಖಾಲಿ ಮಾಡ್ಬೇಡ. ಫ್ರಿಜ್ಜಲ್ಲಿ ನನ್ನ ಚಾಕ್ಲೇಟ್ಸ್ ಎಲ್ಲ ಇದೆ, ತುಂಬಾ ಇದೆ, ಖಾಲಿ ಮಾಡಿದ್ರೆ ಜಾಗ್ರತೆ ನೋಡು. ಅಯ್ಯೋ, ತಿಂಡಿ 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 ಅಂತ ಸಾಯ್ತೀಯ. ನಿಂದು ನಾನು ಯಾಕೆ ಮುಟ್ಲಿ? ನೀನೇ ತಿನ್ನು ಬಂದ್ಮೇಲೆ. ಸುಮ್ಮನೆ ಎಲ್ಲರೂ ನನ್ನ ಮೇಲೆ ಡೌಟ್ ಪಡ್ತೀಯ ನೀನು ಯಾವಾಗ್ಲೂ. ನೀನೊಬ್ಳು ಅಕ್ಕ. ಓಕೆ ತಮ್ಮ, ಸುಮ್ಮನೆ ತಮಾಷೆ ಮಾಡಿದೆ ತಮ್ಮ. ಗೊತ್ತು ನಿನ್ನ ತಮಾಷೆ ನಂಗೆ ಎಲ್ಲ. ನೀನು ನಿಜನೇ ಹೇಳಿದ್ದು. ಈಗ ನಾನು ಬೇಜಾರ್ ಮಾಡ್ಕೊತೇನೆ ಅಂತ ತಮಾಷೆ ಅಂತ ಹೇಳ್ತೀಯ. ನಾನು ಹೋಗ್ತೇನೆ, ಬಾಯ್ ಬಾಯ್ ಬಾಯ್. ಅಯ್ಯೋ, ನನ್ನ ಫ್ರೆಂಡ್ಸ್ ಎಲ್ಲ ಎಷ್ಟೊತ್ತು ಬರ್ತಾರೋ, ನಂಗೆ ಖುಷಿ ಆಗ್ತಾ ಉಂಟು. ಅಯ್ಯೋ, ನನ್ನ ಫ್ರೆಂಡ್ಸ್ ಬರ್ತಾರೆ, ನನ್ನ ಫ್ರೆಂಡ್ಸ್ ಬರ್ತಾರೆ, ಜಿಂಗ ಚಕ ಜಿಂಗ ಚಕ ಜಿಂಗ ಚಕ. ಅಯ್ಯೋ, ನನ್ನ ಫ್ರೆಂಡ್ಸ್ ಎಲ್ಲ ಎಷ್ಟೊತ್ತು ಬರ್ತಾರೆ? ಅಯ್ಯೋ, ಎಷ್ಟೊತ್ತು ವೆಯ್ಟ್ ಮಾಡಿಸ್ತಾರೆ, ಬೇಗ ಬರ್ಲಿಕ್ಕೆ ಏನು ಇವರಿಗೆ? ಚಂದ ಮಾತಾಡ್ಬೋದಿತ್ತು. ಅಮ್ಮ, ಅಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಏನಾದ್ರು ಸ್ಪೆಷಲ್ ಮಾಡಮ್ಮ. ನಿನ್ ಕೈ ರುಚಿ ತುಂಬಾ ಇಷ್ಟ ಅಮ್ಮ ಅವರಿಗೆ. ಅಯ್ಯೋ, ನನ್ನ ಫ್ರೆಂಡ್ಸ್ ಎಲ್ಲ ಎಷ್ಟೊತ್ತಿಗೆ ಬರ್ತಾರೆ? ನಾನು ಎಷ್ಟೊತ್ತು ಮುಟ್ಟ ವೇಟ್ ಮಾಡಬೇಕು? ಅಯ್ಯೋ ಅಮ್ಮ, ಏನೋ ಬೀಳ್ಸಕ್ಕಿನ್ನು ಈಗ ನಂಗೆ ಬೈತಾಳೆ ಅಮ್ಮ, ಪಕ್ಕ ಬೈತಾರೆ. ಅಯ್ಯೋ, ನನ್ನಿಂದಾಗಿ ಎಂತ ಮಿಸ್ಟೇಕ್ ಆಗುತ್ತಪ್ಪ. ಈ ಅಮ್ಮ ನಂಗೆ ಬೈಯೋ ಥರ ಇರುತ್ತೆ, ಯಾವಾಗಲೂ ಇರುತ್ತೆ.
ಹಾಯ್ ಸೌಮ್ಯ.
ಹಾಯ್ ಪೂಜಾ, ಎಷ್ಟೊತ್ತು ವೇಟ್ ಮಾಡಿಸ್ತಿದ್ಯಾ ನೀನು?
ಸರಿ ಸರಿ, ಬಂದಿಯಲ್ಲ ಸಾಕು ಅದೇ.
ಸಾರಿ ಕಣೆ, ಟ್ರಾಫಿಕ್ ಇತ್ತು.
ಬಾ, ರೂಮಿಗೆ ಹೋಗೋಣ. ಬಾ ನಡಿ, ರೂಮಿಗೆ ಹೋಗೋಣ.
ಇರೇ, ಆಂಟಿನ ಮಾತಾಡ್ಸ್ಕೋತೀನಿ.
ಸರಿ ಸರಿ, ಅಮ್ಮ ಅಡಿಗೆ ರೂಮಲ್ಲಿದ್ದಾರೆ.
Hi aunty.
Hi ಪೂಜಾ, ಹೆಂಗಿದೆ ಮಗಳೇ? ಆರಾಮೇನು?
ಹ್ಞೂ ಆಂಟಿ, ಆರಾಮು.
ಬಂದು ತುಂಬಾ ಖುಷಿ ಆಯ್ತು ಮಗ. ನಿನ್ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಎಷ್ಟೊತ್ತಿಗೆ ಬರ್ತಾರೆ?
ಬರ್ತಾರೆ ಆಂಟಿ. ಘಮ ಘಮ ಅಂತ ಸ್ಮೆಲ್ ಬರ್ತಿದೆಯಲ್ಲ ಆಂಟಿ, ಏನು ಮಾಡಿದ್ದೀರಾ ಆಂಟಿ?
ನಿಮ್ಗೆ ಏನೇನು ಇಷ್ಟ ಅದೆಲ್ಲ ಮಾಡಿದ್ದೀನಿ ಪುಟ್ಟ.
ಹೌದಾ ಆಂಟಿ, ತುಂಬ thanks aunty. ನಾಡ್ದು ಟ್ರಿಪ್ ಹೋಗುದು ಆಂಟಿ, ಹಾಗೆ ಬಂದದ್ದು ಸ್ಟೇ ಆಗಲಿಕ್ಕೆ.
ಓಕೆ ಅಮ್ಮ, ಓಕೆ.
ಹ್ಞೂ ಆಂಟಿ, ಊಟ ಆಯ್ತು ನಿಮ್ಮದು?
ಆಯ್ತು ಮಗ, ಹೋಗು ಮಗ, ರೆಸ್ಟ್ ಮಾಡು ರೂಮಲ್ಲಿ. ಹೌದಾ ಮಗ? ಸರಿ ಸರಿ, ಹೋಗಿ ರೆಸ್ಟ್ ಮಾಡಿ.
ತುಂಬ ಸುಸ್ತಾಯ್ತು ಕಣೆ.
ಓ, ಬಂದ್ಯಾ?
ಹ್ಞೂ ಕಣೆ, ಬಂದೆ.
ಏನಂದ್ರಮ್ಮ? ತುಂಬಾ ಖುಷಿ ಆಗ್ತಿದೆ ಕಣೆ, ಎಲ್ಲರೂ ಒಟ್ಟಿಗೆ ಮೀಟ್ ಆಗೋದಂದ್ರೆ ತುಂಬಾ ಖುಷಿ ಅಲ್ವಾ?
ಹೌದು ಕಣೆ, ಅದಕ್ಕೆ ಅಲ್ವನ್ನೇ ಬರಕ್ಕೆ ಹೇಳಿದ್ದು. ಆದರೆ ನೀನು ನೋಡು ಬರಲ್ಲ ಅಂದೆ, ಈಗ ನೋಡು, ಈಗ ಖುಷಿ ಆಗ್ತಿದ್ಯಾ ನಿನಗೆ? ಅದಕ್ಕೆ ಹಿಡಿದು ಹೋಗಬೇಕು ಅಂತ.
ಹೌದು ಕಣೆ, ಯಾವಾಗಾದ್ರೂ ಒಂದ್ಸಲ ಮೀಟ್ ಆಗೋ ಖುಷಿಯಾಗಿ ಹೋಗಿ ಬರಬೇಕು, ಖುಷಿ ಅಲ್ವಾ?
ಹ್ಞೂ, ಹೌದು ಕಣೆ.
ಏ, ಏನ್ ಗೊತ್ತಾ, ಎಲ್ಲಿಗೆಲ್ಲ ಹೋಗೋಗಿದೆ ನಮಗೆ? ಮಾನಸ ಪಾರ್ಕಿಗೆ ಹೋಗಿದ್ಯಾ?
ಅಯ್ಯೋ, ಅದು ಮಾನಸ ಪಾರ್ಕ್ ಅಲ್ಲ ಮಾರೈತಿ, ನೀ ಮಂಗಳೂರಲ್ಲಿ ಇದೆಯಾ ಅಂತ ಮಾನಸ ಪಾರ್ಕ್ ಅಂತ ಹೇಳ್ತೀಯಾ? ಅದು ವಂಡರ್ಲಾ ಅಲ್ವಾ? ನಿನ್ಗೆ ಅಷ್ಟು ಗೊತ್ತಾಗಲ್ಲ GRS ಅಂತ.
ಓ ಸಾರಿ ಕಣೆ, ಮರ್ತೋಯ್ತು.
ತುಂಬ ಖುಷಿ ಆಗ್ತಿದೆ ಕಣೆ ಹೋಗುದು ಅಂತ.
ಮತ್ತೆ ನಿಂಗೆ ಮಾತ್ರನಾ? ನಂಗೂ ತುಂಬಾ ಖುಷಿ ಆಗ್ತಿದೆ, ಫ್ರೆಂಡ್ಸ್ ಜೊತೆ ಎಲ್ಲ ಸೇರ್ಕೊಂಡು ಹೋಗಿ ಮಜಾ ಮಾಡ್ಬೋದು. ಹಾಯ್ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿ ಇದನ್ನು ಮಾತ್ರ ಮರಿಬೇಡಿ ಪ್ಲೀಸ್.
ಹೌದು ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್ಸ್.
ಈ ಭಾಗದ ನೆಕ್ಸ್ಟ್ ಕಥೆಯನ್ನು ನೆಕ್ಸ್ಟ್ ಎಪಿಸೋಡ್ ಇಂದ ಹಾಕ್ತೇನೆ.
Bye friends, take care.
ಎಲ್ರಿಗೂ ಶುಭರಾತ್ರಿ ಫ್ರೆಂಡ್ಸ್.